ಡ್ಯಾಮ್ಡ್ ಪರ ವಕೀಲ. ರೆನಿಯರ್ ವೈಯರ್ಸ್ ಅವರಿಂದ. ತನ್ನ ಎರಡು ಟೆಲಿಫೋನ್ಗಳಲ್ಲಿ ಯಾವುದನ್ನು ತೆಗೆದುಕೊಳ್ಳಬೇಕೆಂದು ಮಫಿಲ್ಡ್ ರಿಂಗ್ನಿಂದ ಕ್ಯಾಂಬರ್ಟನ್ಗೆ ತಿಳಿದಿತ್ತು. ಆದರೂ ಹಿಂಜರಿದರು. ಈ ರಹಸ್ಯ, ಪಟ್ಟಿಮಾಡದ ವೈರ್ನಲ್ಲಿ ಈ ತಡವಾದ ಸಮಯದಲ್ಲಿ ಅವನಿಗೆ ಯಾರು ಕರೆ ಮಾಡುತ್ತಿರಬಹುದು? ಆತನ ಆರು ಭೂಗತ ಕಕ್ಷಿದಾರರಿಗೆ ಮಾತ್ರ ಈ ಸಂಖ್ಯೆ ಗೊತ್ತಿತ್ತು. ಸಂಶಯಾಸ್ಪದ ಸಮಗ್ರತೆಯ ಈ ಇಬ್ಬರು ಸಜ್ಜನರು ಆಗಷ್ಟೇ ಬಾಗಿಲಿನಿಂದ ಹೊರಗೆ ಹೋಗಿದ್ದರು, ಇಬ್ಬರು ಯುರೋಪಿನಲ್ಲಿದ್ದರು ಮತ್ತು ಒಬ್ಬರು ಜೈಲಿನಲ್ಲಿದ್ದರು. ಆರನೆಯವನು ಬರ್ಕ್ ಹಾಟಿನ್. ಆದರೆ ಬರ್ಕ್ ಹಾಟಿನ್ ಸತ್ತರು. ಮಫಿಲ್ಡ್ ಬೆಲ್ ಮತ್ತೆ ಬಾರಿಸಿತು. ಕ್ಯಾಂಬರ್ಟನ್ನ ಪಡ್ಜಿ ಕೈ ತೊಟ್ಟಿಲು ವಾದ್ಯವನ್ನು ಮುಚ್ಚಿ ತನ್ನ ಕಾರಿಗೆ ಎತ್ತಿತು. ಅವನು ಏನನ್ನೂ ಹೇಳಲಿಲ್ಲ. ಅವರು ಈ ಸಾಲಿನಲ್ಲಿ ಮೊದಲು ಮಾತನಾಡಲಿಲ್ಲ. ಅದರ ಸಂಖ್ಯೆಯನ್ನು ತಿಳಿದಿರುವವರಿಗೆ ಕ್ಯಾಂಬರ್ಟನ್ ಪ್ರತಿಕ್ರಿಯಿಸುವ ಮೊದಲು ಉಚ್ಚರಿಸಬೇಕಾದ ಕೋಡ್ ವರ್ಡ್ ಸಹ ತಿಳಿದಿರುವ ನಿರೀಕ್ಷೆಯಿದೆ. ಪ್ರಸ್ತುತ ಪದವು ಬಂದಿತು, ಉಲ್ಲೇಖ ಕೊಠಡಿ, ಇದನ್ನು ಕಡಿಮೆ, ಪರಿಚಯವಿಲ್ಲದ ಸ್ವರಗಳಲ್ಲಿ ಮಾತನಾಡಲಾಗಿದೆ. ನೀವು ಯಾರು? ಕ್ಯಾಂಬರ್ಟನ್ನನ್ನು ಕೆಣಕಿದರು. ಅವನ ದುಂಡಗಿನ, ಪೇಸ್ಟ್ ಮುಖವು ಅಭಿವ್ಯಕ್ತಿರಹಿತ ಮುಖವಾಡವಾಗಿತ್ತು, ಅವನ ಮಣಿ, ಕೊಬ್ಬಿದ ಸುತ್ತುವರಿದ ಕಣ್ಣುಗಳಲ್ಲಿ ಅನುಮಾನದ ಮಿಂಚು. ಹಾಟಿನ್ನ ಸ್ನೇಹಿತ, ಅಪರಿಚಿತರು ಪಿಸುಗುಟ್ಟಿದರು. ಅವರು ನನಗೆ ಈ ಸಂಖ್ಯೆಯನ್ನು ನೀಡಿದರು. ನಾನು ಜಾಮ್ನಲ್ಲಿರುವಾಗ ಅದನ್ನು ಕರೆ ಮಾಡಲು ಹೇಳಿದರು. ನಿಮ್ಮ ಹೆಸರೇನು? ಸ್ಮಿತ್, ಜಾನ್ ಸ್ಮಿ. ಅತ್ಯಂತ ಅಸಾಮಾನ್ಯ, ಕ್ಯಾಂಬರ್ಟನ್ ಗೇಲಿ ಮಾಡಿದರು. ನಾನು ಹಿಂದೆಂದೂ ಕೇಳಿಲ್ಲ, ನನಗೆ ನಿನ್ನ ಪರಿಚಯವಿಲ್ಲ. ನಿರೀಕ್ಷಿಸಿ, ನೀವು ನನ್ನನ್ನು ನೋಡಿದಾಗ ನನಗೆ ತಿಳಿಯುತ್ತದೆ. ನಾನು ನಿನ್ನನ್ನು ಏಕೆ ನೋಡಬೇಕು? ಏಕೆಂದರೆ ನಾನು ಕಾನೂನು ಸಲಹೆಗಾಗಿ ಸಾಕಷ್ಟು ಹಣವನ್ನು ಪಡೆದುಕೊಂಡಿದ್ದೇನೆ. ನೀವು ಒಬ್ಬರೇ? ಹೌದು, ನಾನೇ, ಕ್ಯಾಂಬರ್ಟನ್ ಬೇಸರದ ಸ್ವರದಲ್ಲಿ ಎಳೆದನು, ಅದು ಅವನ ಹಂದಿಯ ಕಣ್ಣುಗಳಲ್ಲಿನ ದುರಾಶೆಯಿಂದ ಸುಳ್ಳಾಯಿತು. ಇಲ್ಲಿಗೆ ಹೋಗುವುದು ಹೇಗೆ ಎಂದು ನಿಮಗೆ ತಿಳಿದಿದೆಯೇ? ಹೌಟಿನ್ಗೆ ತಿಳಿದಿರುವ ನಿಮ್ಮ ಬಗ್ಗೆ ನನಗೆ ಎಲ್ಲವೂ ತಿಳಿದಿದೆ. ಅವರು ಯಾವಾಗಲೂ ಮಾಡುವಂತೆ ನಾನು ಹಿಂತಿರುಗಿ ಬರುತ್ತೇನೆ. ನಾನು ಹತ್ತು ನಿಮಿಷಗಳಲ್ಲಿ ಅಲ್ಲಿಗೆ ಬರುತ್ತೇನೆ. Horace L. Camberton, criminal lawyer, ನೀವು ಅದನ್ನು ಹೇಗೆ ಹೇಳುತ್ತೀರಿ? ಟೆಲಿಫೋನ್ ಅನ್ನು ಕೆಳಗಿಳಿಸಿ, ತನ್ನ ಕುರ್ಚಿಗೆ ಹಿಂತಿರುಗಿ ಮತ್ತು ಅಡಚಣೆಯ ಮೊದಲು ಅವರು ಓದುತ್ತಿದ್ದ ಪತ್ರಿಕೆಯ ಐಟಂ ಅನ್ನು ಮತ್ತೊಮ್ಮೆ ನೋಡಿದರು. ಆ ಮುಂಜಾನೆ, ಐಟಂ ಪ್ರಕಾರ, ಚಿಕಾಗೋದ ನೈಋತ್ಯ ಉಪನಗರವಾದ ವಿಲೋ ರಿಡ್ಜ್ನ ಫಸ್ಟ್ ಇಂಡಸ್ಟ್ರಿಯಲ್ ಬ್ಯಾಂಕ್ ಅನ್ನು ಲೂಟಿ ಮಾಡುವಾಗ ಬರ್ಕ್ ಹಾಟಿನ್ ಮತ್ತು ಇಬ್ಬರು ಒಕ್ಕೂಟಗಳು ಗುಂಡಿಕ್ಕಿ ಕೊಲ್ಲಲ್ಪಟ್ಟರು. ಹಾಟಿನ್ ಶವವನ್ನು ಪೊಲೀಸರು ಗುರುತಿಸಿದ್ದಾರೆ. ಇನ್ನುಳಿದ ಇಬ್ಬರು ಅಪರಾಧ ನೇಮಕಾತಿ ಮಾಡಿಕೊಂಡವರು ಎಂದು ಮೇಲ್ನೋಟಕ್ಕೆ ಕಂಡುಬಂದಿದೆ. ಅವರ ಹೆಸರುಗಳು ಇನ್ನೂ ತಿಳಿದಿಲ್ಲ. ಕ್ಯಾಂಬರ್ಟನ್ನ ಏಕೈಕ ವಿಷಾದ, ಐಟಂ ಅನ್ನು ಓದುವಾಗ, ಅವನ ಪರ್ಸ್ನಲ್ಲಿತ್ತು. ಹಾಟಿನ್ ಉತ್ತಮ ಸಂಭಾವನೆ ಪಡೆಯುವ ಗ್ರಾಹಕನಾಗಿದ್ದನು, ಮತ್ತು ಕಳೆದ ವರ್ಷದಲ್ಲಿ ಅವರು ಕಾನೂನು ಸಲಹೆಗಾರರ ಅವಶ್ಯಕತೆ ಇಲ್ಲದಿದ್ದರೂ, ಅವರು ಬೇಗ ಅಥವಾ ನಂತರ, ಅವರು ಕೆಳಗಿಳಿಯದಿದ್ದರೆ. ಬಹುಶಃ, ವಕೀಲರು ಪ್ರತಿಬಿಂಬಿಸಿದರು, ಈಗಷ್ಟೇ ದೂರವಾಣಿ ಕರೆ ಮಾಡಿದ ಈ ಅಪರಿಚಿತರು ಮರುಪಾವತಿಯ ಮೂಲವಾಗಿ ನಿರ್ಗಮಿಸಿದ ಪ್ರಿಯರ ಸ್ಥಾನವನ್ನು ತೆಗೆದುಕೊಳ್ಳುತ್ತಾರೆ. ಆದಾಗ್ಯೂ, ಒಬ್ಬರು ತುಂಬಾ ಖಚಿತವಾಗಿರಲು ಸಾಧ್ಯವಿಲ್ಲ. ಯಾವುದೇ ರೀತಿಯ ಕಮರ್ಗಾಗಿ ತಯಾರಿ ಮಾಡುವುದು ಉತ್ತಮ. ತನ್ನ ಲೈಬ್ರರಿ ಟೇಬಲ್ನಿಂದ, ಕ್ಯಾಂಬರ್ಟನ್ ಲೋಡ್ ಮಾಡಿದ ರಿವಾಲ್ವರ್ ಅನ್ನು ಗೆ ವರ್ಗಾಯಿಸಿದರು. ಎರಡು ಮುಂದುವರಿದ.